ನಾನು ಮೂವತ್ತನೇ ವರ್ಷದ ಆ್ಯನಿವರ್ಸರಿ ಹೇಗೆ ಅನ್ನಿಸಿದೆ ಎಷ್ಟು ಖುಷಿ ಇದೆ ತುಂಬ ಖುಷಿ ಇದೆ ಆ್ಯಕ್ಚುಲಿ ಅದೇ ಈತ ಒಂದು ಗ್ರ್ಯಾಂಡ್ ಇವೆಂಟು ಆ್ಯಕ್ಚುಲಿ ನಾವು ಮಾಡಬೇಕಾಯಿತು ಇಪ್ಪತ್ತೈದು ವರ್ಷ ಮಾಡಬೇಕಾಯ್ತು ಬಟ್ ಅದರ ಅಂಬೀಶ್ ಶಾತಿರೋದಿದ್ದು ಆ ಕಾರಣಕ್ಕೆ ಒಂದು ಐದು ವರ್ಷ ಕಲ್ಲಿಟ್ಟು ಯುಭಾಗ್ ಮಾಡಿದ್ದು ಬಟ್ ಇದು ಇಷ್ಟು ದೊಡ್ಡ ಗ್ರ್ಯಾಂಡ್ ಇವೆಂಟ್ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ ಬಟ್ ತುಂಬ ಖುಷಿ ಇದೆ ಸರ್ ತುಂಬ ಸೆಲೆಬ್ರಿಟೀಸ್ ಬಂದಿದ್ದರು ಅಜಿತ್ ಜಯರಾಜ್ ಅವರಾಗಿರ್ಬೋದು ಶಶಿಕುಮಾರ್ ಸರ್ ಆಗಿದ್ದರ್ಬೋದು ಆಹಿತಾ ಸರ್ ಆಗಿರ್ಬೋದು ಸೊ ಅವ್ರನ್ನೆಲ್ಲ ಮೀಟ್ ಮಾಡಿ ಎಷ್ಟು ಖುಷಿ ಆಯಿತು ಸರ್ ಎಲ್ಲ ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಕಲಿಸ್ಕೊಂಡಿದ್ದೀವಿ ಸರ್ ಆಗ ಒಂದು ಖುಷಿ ಇದೆ ಆಮೇಲೆ ಅಂದರೆ ಇಂಥ ಒಂದು ಜಾಗಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ ಅಂದರೆ ತುಂಬ ಒಂದು ಹೆಮ್ಮೆ ಸರ್ ಈಗಿನ ಕಾಲದಲ್ಲಿ ಒಬ್ರಿಬ್ಬರು ಫ್ರೆಂಡ್ಸ್ ಬರೋದೇ ಇದು ಹೆಚ್ಚು ನಿಮಗೋಸ್ಕರ ಇಷ್ಟೊಂದು ಜನ ಫ್ರೆಂಡ್ಸ್ ಸೇರಿದ್ದಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಸರ್ ನಾನು ಜೀವನದಲ್ಲಿ ನಾನು ಆಸ್ತಿ ಮಾಡಿಲ್ಲ ಸರ್ ನಾನು ಮಾಡೋಣ ನನ್ನ ಫ್ರೆಂಡ್ಸು ಅದಕ್ಕೆ ಸಾಕ್ಷಿನೇ ಇದೆ ನನ್ನ ಫ್ರೆಂಡ್ಸ್ನೇ ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಜೊತೆ ಇದ್ದಾರೆ ಅದಕ್ಕೆ ತುಂಬ ಖುಷಿ ಇದೆ ಬಗ್ಗೆ ಏನೋ ತುಂಬ ಟ್ರಾಫಿಕ್ ಓಡಾಡ್ತಿತ್ತು ನನ್ನ ಮಾತು ಕೇಳಿ ಪಕ್ಕ ಲಾಯರ್ ಅವರೇ ಇದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿಲ್ಲ ಬಟ್ ಅಂದರೆ ಎಕ್ಸು ಅಂದ್ರೆ ಏನು ಗೊತ್ತಾ ಕೇಳಿಸ್ಕೊಳ್ಳಿ ನನಗೂ ಎಕ್ಸ್ ಇದ್ದಾರೆ ಅದು ನಿಮ್ಗೆ ಯಾರಿಗೂ ಇಲ್ವಾ ಅವ್ರಿಗೂ ಇರ್ತಾರೆ ಅಲ್ಲ ಏನು ಗೊತ್ತಾ ಹೇಳಿ ಕೇಳಿಸ್ಕೊಳ್ಳಿ ಇವಾಗ ನನ್ನ ಬಗ್ಗೆ ಜಾಸ್ತಿ ಮಾತಾಡಿದ್ರು ಗೊತ್ತಾ ಬೇರೆಯವರಲ್ಲ ಅವ್ರಿಗೆ ಎಕ್ಸಿಲ್ವಾ ಅವರು ಕತೆಗಳಿಲ್ವಾ ಬೇರೆ ವಿಷಯ ಇವಾಗ ನಾನು ಹೇಳ್ತೀನಿ ಹೇಳ್ತದ್ರಿ ನಮ್ಮ ವಿಷಯ ಚಿನ್ನ ಪ್ಲೀಸ್ ಹೇಳೇ ಹೇಳಿಲ್ಲ ಅದಕ್ಕೆ ನಮ್ಗೆ ವಿಷಯ ಬರ್ತೇನೆ ತಪ್ಪುಗಳಾಗಿದೆ ನಮ್ಮದು ಬಟ್ ಆದರೆ ನನ್ನ ಮನಸ್ಪೂರ್ವವಾಗಿ ಹೇಳ್ತಾ ಇದ್ದೀನಿ ನಾನಂತೂ ಯಾರಿಗೂ ಮೋಸ ಅಂತೂ ಮಾಡಿಲ್ಲ ಯಾರಿಗೂ ಹಾಳಂತೂ ಮಾಡಿಲ್ಲ ಆ ಗರ್ವ ಹೆಮ್ಮೆ ನನಗಿದೆ ಆ ಸಂಪಾದನೆ ನಾನು ಮಾಡಿದ್ದೀನಿ ನನಗೆ ಇಷ್ಟು ಜನ ನನ್ನ ಫ್ರೆಂಡ್ಸ್ ನನ್ನ ಜೊತೆ ನಿಂತಿದ್ದಾರೆ ಆಮೇಲೆ ನನಗೋಸ್ಕರ ಆಮೇಲೆ ನಮ್ಮ ಸಿ ಆರ್ ಆಗಿರಲಿ ನಮ್ಮ ಯತಿ ಆಗಿರಲಿ ಆಮೇಲೆ ನಮ್ಮ ಆಗಿರಲಿ ಎಲ್ಲರೂ ಬಂದಿರೋದು ನಮ್ಗೆ ಖುಷಿ ಇದೆ ಏಕೆ ಅಂದರೆ ನನಗೆ ನನಗೆ ಇವತ್ತು ನಾನು ಅದನ್ನೇ ಫಸ್ಟ್ ಏಡ್ ಇತ್ತು ನಾನಂತೂ ಆಸ್ತಿ ಹೊಸಗೂ ಮಾಡಿದ್ದೇನೆ ನನಗೆ ಖುಷಿ ಇಲ್ಲ ಬಹಳ ನಾನು ಫೆನ್ಸನ್ನ ಮಾಡಿದ್ದೀನಿ ಅದು இரோ ஒன் எழுதுத்தேன் தேங்க்யூ சார் தேங்க் யூ சார் தேங்க் தேங்க் யூ தேங்க் யூ